ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಕಾಂಗ್ರೆಸ್ನ ಹಾಗೆ ರಾಜ್ಯ ಬಿಜೆಪಿಯ ಟೈಮು ಕೂಡ ಈಗ ಹದಗೆಟ್ಟಿದೆ. ಒಂದು ಕಡೆ ಮುನಿರತ್ನ ನಾಯ್ಡು ಕೇಸ್ಗಳ ಮೇಲೆ ಕೇಸ್ ಹಾಕಿಸ್ಕೊಂಡು ಪಕ್ಷಕ್ಕೆ ದೊಡ್ಡ ರೀತಿಯಾಗಿ ಮುಜುಗರವನ್ನು ಉಂಟು ಮಾಡಿದ್ರೆ ಅದರಿಂದ ಆಗುವಂತಹ ಡ್ಯಾಮೇಜನ್ನು ಯಾವ ರೀತಿಯಾಗಿ ಕಂಟ್ರೋಲ್ ಮಾಡಬೇಕು ಅಂತ ಬಿಜೆಪಿಯ ವರಿಷ್ಠರು ಟೆನ್ಷನ್ ಆಗಿದ್ದರೆ, ಮತ್ತೊಂದು ಕಡೆ ಬಿಜೆಪಿಯ ಆಂತರಿಕ ಜಗಳ ಏನಿದೆಯಲ್ಲ ಮತ್ತೊಮ್ಮೆ ಬೀದಿಗೆ ಬಂದಿದೆ. Ramesh Jarakiholi ನೇರವಾಗಿ BY Vijayeendra ನಮ್ಮ ನಾಯಕರು ಅಲ್ಲ ಅಂತ ಬಹಿರಂಗವಾಗಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಸೊ ಇದೆಲ್ಲವನ್ನ ಗಮನಿಸಿದಂತಹ ಬಿಜೆಪಿ ಹೈಕಮಾಂಡ್ ಈಗ Prathap Simha ಅವರಿಗೆ ಬಹುದೊಡ್ಡ ಅಧಿಕಾರವೊಂದನ್ನು ರಾಜ್ಯದಲ್ಲಿ ಕೊಡೋದಕ್ಕೆ ನಿರ್ಧಾರ ಮಾಡಿಯಾಗಿದೆ. Prathap Simha ಅವರಿಗೆ ಈ ಅಧಿಕಾರವನ್ನು ಕೊಟ್ಟು ಹೇಗಾದರೂ ಮಾಡಿ ಬಿಜೆಪಿಯ ಪಕ್ಷವನ್ನು ಮತ್ತೆ ಸಂಘಟನೆ ಮಾಡಬೇಕು ಅನ್ನುವಂತಹ ನಿರ್ಧಾರ ರಾಜ್ಯ ಹೈಕಮಾಂಡ್ ಬಿಜೆಪಿಯ ಹೈಕಮಾಂಡ್ ಮಾಡಿದೆ. ಸೊ Prathap Simha ಅವರಿಗೆ ಬಿಜೆಪಿ ಹೈಕಮಾಂಡ್ ಯಾವ ಒಂದು ಸ್ಥಾನವನ್ನು ಕೊಡೋದಕ್ಕೆ ಮುಂದಾಗಿದೆ, Prathap Simha ಅವರು ಮತ್ತೆ ರಾಜ್ಯಕ್ಕೆ ಯಾವ ರೀತಿಯಾಗಿ ಎಂಟ್ರಿ ಆಗ್ತಾ ಇದ್ದಾರೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ಬಿಜೆಪಿಯ ಆಂತರಿಕ ವಿಚಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಅದೇನು ಗುಟ್ಟಾಗಿ ಉಳಿದಿಲ್ಲ. ಬಹಿರಂಗವಾಗಿಯೇ ಯತ್ನಾಳ್ ಮತ್ತು ವಿಜಯೇಂದ್ರ ಅವರು ಕಿತ್ತಾಡ್ಕೊಂಡ್ರು. ಯತ್ನಾಳ್ ಅವರಿಗೆ Ramesh Jarakiholi ಅವರು ಸಪೋರ್ಟ್ ಮಾಡಿದ್ರು. ಒಂದು ಹಂತದಲ್ಲಿ ಯತ್ನಾಳ್ ಅವರ ಬಾಯನ್ನು ಮುಚ್ಚಿಸುವಲ್ಲಿ ಬಿಜೆಪಿ ಹೈಕಮಾಂಡ್ ಯಶಸ್ವಿಯಾಗಿತ್ತು. ಆದರೆ ಯಾವುದೇ ಸಂಧಾನ ಆದರೂ ಕೂಡ Ramesh Jarakiholi ಪಟ್ಟನ್ನು ಬಿಡ್ತಾ ಇಲ್ಲ. BY Vijayeendra ನಮ್ಮ ನಾಯಕರು ಅಲ್ಲವೇ ಅಲ್ಲ ಅಂತ ಹೇಳಿಕೆಯನ್ನು ಕೊಡೋದರ ಮೂಲಕ ಪಕ್ಷಕ್ಕೆ ಮತ್ತಷ್ಟು ಡ್ಯಾಮೇಜ್ ಮಾಡ್ತಾ ಇದ್ದಾರೆ ಅನ್ನೋದು ಬಿಜೆಪಿ ಹೈಕಮಾಂಡ್ನ ಸಿಟ್ಟಿಗೆ ಕಾರಣ ಆಗಿದೆ. ಹಾಗಾಗಿ ಈಗ ಬಿಜೆಪಿ ಹೈಕಮಾಂಡ್ ಒಂದು ಮಾಸ್ಟರ್ ಪ್ಲಾನನ್ನು ಮಾಡಿದೆ. ಏನು ಆ ಮಾಸ್ಟರ್ ಪ್ಲಾನ್ ಅಂದರೆ Prathap Simha ಅವರಿಗೆ ಬಹುದೊಡ್ಡ ಅಧಿಕಾರವೊಂದನ್ನು ಕೊಡೋದಕ್ಕೆ ಮುಂದಾಗಿದೆ. ಸೊ Prathap Simha ಅವರಿಗೆ ಯಾವ ಅಧಿಕಾರವನ್ನು ಕೊಡ್ತಾರೆ ಅಂತ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಯಾವಾಗ Prathap Simha ಅವರಿಗೆ ಮೈಸೂರಿನಿಂದ ಟಿಕೆಟ್ ಕೊಡಲಿಲ್ವೋ ಆಗ ಒಂದಷ್ಟು ಜನ ರೊಚ್ಚಿಗೆದ್ರು. Prathap Simha ಅವರು ಕೂಡ ಆಗ ಅಸಮಾಧಾನವನ್ನಗೊಂಡಿದ್ರು. ಆಗ ದೆಹಲಿಗೆ ಕರೆಸಿಕೊಂಡಂತಹ ಬಿಜೆಪಿಯ ವರಿಷ್ಠರು Prathap Simha ಅವರ ಮನಸ್ಸನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದರು. ಏನು ಅಂದರೆ, ನಿಮಗೆ ದೊಡ್ಡದಾಗಿರುವಂತಹ ಸ್ಥಾನಮಾನ ಮುಂದೆ ಕಾದಿದೆ, ಅದಕ್ಕಾಗಿ ನಾವು ಈ ರೀತಿಯಾಗಿ ಮಾಡಿದ್ದೇವೆ, ಈಗ ನೀವು ಸೈಲೆಂಟ್ ಆಗಿರಿ, ನಿಮ್ಮ ಶಕ್ತಿ ಏನು ಅನ್ನೋದು ನಮಗೆ ಗೊತ್ತಿದೆ ಅಂತ Prathap Simha ಅವರಿಗೆ ಆಗ ಹೇಳಿ ಕಳಿಸಿದ್ರು. ಈಗ ಆ ಟೈಮ್ ಬಂದಿದೆ. ಏನು ಆ ಪ್ಲಾನ್ ಅನ್ನೋದನ್ನ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಈಗ ಚನ್ನಪಟ್ಟಣ ಬೈ ಎಲೆಕ್ಷನ್ ಹತ್ತಿರ ಬರ್ತಾ ಇದೆ. ಚನ್ನಪಟ್ಟಣ ಬೈ ಎಲೆಕ್ಷನ್ನಲ್ಲಿ ಈಗ ಒಂದು ರೀತಿಯಾಗಿರುವಂತಹ ಗೊಂದಲ ಅದೆಲ್ಲವೂ ಕೂಡ ಸೃಷ್ಟಿಯಾಗಿದೆ. ಒಂದು ಕಡೆ CP Yogeshwar ನನಗೆ ಟಿಕೆಟ್ ಬೇಕೇ ಬೇಕು ಅಂತ ಪಟ್ಟು ಹಿಡ್ಕೊಂಡು ನಿಂತ್ಕೊಂಡಿದ್ದಾರೆ, ದೆಹಲಿಯಲ್ಲಿ ಲಾಬಿಗೂ ಕೂಡ ಮುಂದಾಗಿದ್ದಾರೆ. ಮತ್ತೊಂದು ಕಡೆ ದೆಹಲಿಯಲ್ಲಿ ಬಿಜೆಪಿಯ ವರಿಷ್ಠರು ಯಾವ ತರಹ ತೀರ್ಮಾನ ಮಾಡಿದ್ದಾರೆ ಅಂದರೆ, ಅದು JDSನ ಕ್ಷೇತ್ರ, JDSನ ಕುಮಾರಸ್ವಾಮಿ ಅವರು ಅಲ್ಲಿದ್ದರು. ಸೊ JDSನ ಕ್ಷೇತ್ರವನ್ನು ನಾವು ಕಿತ್ತುಕೊಳ್ಳೋದಕ್ಕೆ ಸಾಧ್ಯವಿಲ್ಲ, ನೀವು ಸೈಲೆಂಟ್ ಆಗಿರಿ ಅಂತ CP Yogeshwar ಅವರನ್ನು ಸೈಲೆಂಟ್ ಮಾಡಿದ್ದಾರೆ. ಅದರ ಜೊತೆಗೆ ಹೈಕಮಾಂಡ್ ಪ್ಲಾನ್ ಏನು ಅಂದರೆ, ಚನ್ನಪಟ್ಟಣದಲ್ಲಿ DK Suresh ಅವರು ನಿಂತ್ಕೊಳ್ತಾ ಇದ್ದಾರೆ ಕಾಂಗ್ರೆಸ್ನಿಂದಾಗಿ. ಸೊ ಅದು ಕನ್ಫರ್ಮ್ ಆಗಿದೆ, ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ. ಸೊ ಹಾಗಾಗಿ ಸೋತ ಅಭ್ಯರ್ಥಿಗೆ ಮತ್ತೆ ಟಿಕೆಟ್ ಕೊಡೋದಕ್ಕೆ ಹೈಕಮಾಂಡ್ ಮುಂದಾಗಿಲ್ಲ. ಸೊ ಹಾಗಾಗಿ ಕುಮಾರಸ್ವಾಮಿ ಅವರು ನೀವು ಯಾರಿಗೆ ಹೇಳ್ತೀರಾ ಅವ್ರಿಗೆ ನಾವು ಟಿಕೆಟನ್ನು ಕೊಡ್ತೀವಿ ಅಂತ ಅದನ್ನು ಕುಮಾರಸ್ವಾಮಿ ಅವರ ಅಂಗಳಕ್ಕೆ ಆ ಬಾಲನ್ನು ಹಾಕಿದ್ರು. ಕುಮಾರಸ್ವಾಮಿ ಅವರು ಕೂಡ ಪಕ್ಕಾ ಲೆಕ್ಕ ಹಾಕಿದ್ದಾರೆ. ಕುಮಾರಸ್ವಾಮಿ ಪಕ್ಕಾ ಲೆಕ್ಕ ಹಾಕಿ Prathap Simha ಅವರ ಹೆಸರನ್ನು ಅಲ್ಲಿ ಸೂಚಿಸಿದ್ದಾರೆ. Prathap Simha ಅವರ ಹೆಸರನ್ನು ಯಾಕೆ ಅಲ್ಲಿ ಸೂಚಿಸಿದ್ದಾರೆ ಅನ್ನೋದನ್ನು ಹೇಳ್ಬಿಡ್ತೀನಿ ಗೆಳೆಯರೇ. ಸದನದಲ್ಲಿ BJP ಮತ್ತು JDS Congress ಕೊಟ್ಟಂತಹ ಕೌಂಟರ್ಗಳನ್ನು ತಡೆದುಕೊಳ್ಳೋದಕ್ಕಾಗಲಿಲ್ಲ. ಸದನದಲ್ಲಿ ಕಾಂಗ್ರೆಸ್ನವರು ಕೊಟ್ಟಂತಹ ಯಾವುದೇ ಕೌಂಟರನ್ನು BJPಯ ಯಾವ ನಾಯಕರು ಕೂಡ ತಡೆದುಕೊಂಡಿಲ್ಲ. ನೀವು ಈ ಸದನವನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಆರ್ ಅಶೋಕ್ ಕೂಡ ಟುಸ್ಸಾದರು. ಅದರ ಜೊತೆಗೆ BJPಯ ನಾಯಕರು ಯತ್ನಾಳ್ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಮಾತನಾಡಿದ್ದು ಬಿಟ್ಟರೆ ಬೇರೆ ಯಾರೂ ಕೂಡ ಮಾತನಾಡಿಲ್ಲ. ಇದರ ಬಗ್ಗೆ BJPಯ ಸೀನಿಯರ್ ಲೀಡರ್ ಅರವಿಂದ್ ಲಿಂಬಾವಳಿ ಅವರು ಕೂಡ ಟ್ವೀಟ್ ಮಾಡಿ BJPಯ ಸದ್ಯದ ಎಲ್ಲ ಶಾಸಕರನ್ನ ಮತ್ತು BJPಯ ಈ ವಿರೋಧ ಪಕ್ಷದ ನಾಯಕರೇನಿದ್ದಾರಲ್ಲ, ಸೊ ಅವರಿಗೆ ಸರಿಯಾದ ರೀತಿಯಾಗಿ ಕ್ಲಾಸ್ ತಗೊಂಡ್ರು. ನಿಮ್ಮ ನಿಮ್ಮಲ್ಲಿರುವಂತಹ ಜಗಳವನ್ನು ಬಿಡಿ, ಸದನದಲ್ಲಿ ಏನೆಲ್ಲ ಸಮಸ್ಯೆಗಳಿದ್ವು, ಕಾಂಗ್ರೆಸ್ ದೊಡ್ಡ ಅಸ್ತ್ರವನ್ನೇ ಕೊಟ್ಟಿತ್ತು BJPಗೆ. ಯಾವುದು ಅಂದರೆ ಮೂಡಾ ಹಗರಣ, ವಾಲ್ಮೀಕಿ ಹಗರಣ. ವಾಲ್ಮೀಕಿ ಹಗರಣವನ್ನು ಸಿದ್ದರಾಮಯ್ಯ ಅವರು ಸದನದಲ್ಲಿ ಯಾವ ರೀತಿಯಾಗಿ ಸಮರ್ಥಿಸ್ಕೊಂಡ್ರು ಅಂದರೆ ಅದಕ್ಕೆ BJPಯಿಂದ ಯಾವುದೇ ರೀತಿಯಾಗಿರುವಂತಹ ಕೌಂಟರ್ ಅಟ್ಯಾಕ್ ಕೂಡ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಕಾಂಗ್ರೆಸ್ ಸ್ಟ್ರಾಂಗ್ ಆಗಿತ್ತು. ಇದೆಲ್ಲವನ್ನ ಗಮನಿಸಿದಂತಹ ಕುಮಾರಸ್ವಾಮಿ ಅವರು ಮತ್ತು BJPಯ ಹೈಕಮಾಂಡ್ ಈಗ ನಿರ್ಧಾರ ಮಾಡಿದೆ. ಏನು ಅಂದರೆ Prathap Simha ಅವರಿಗೆ ಚನ್ನಪಟ್ಟಣದ ಟಿಕೆಟನ್ನು ಕೊಟ್ಟು ವಿಧಾನಸಭೆಗೆ ಕಳುಹಿಸೋದು. ಯಾಕೆಂದರೆ Prathap Simha ಎಂತಹ ವಾಗ್ಮಿ ಅನ್ನೋದು ಗೊತ್ತಿದೆ, ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತು ಕಾಂಗ್ರೆಸ್ಸಿಗರಿಗೆ ಯಾವ ರೀತಿಯಾಗಿ ಅವರು ಕೌಂಟರ್ ಕೊಡ್ತಾರೆ ಅನ್ನೋದು ಗೊತ್ತಿದೆ ಮತ್ತು ಮಾತಲ್ಲಿ ಅವರು ಎಷ್ಟು ಬಲಿಷ್ಠರು ಅನ್ನೋದು ಕೂಡ ಗೊತ್ತಿದೆ. ಅದರ ಜೊತೆಗೆ ಕೆಲಸದ ವಿಚಾರದಲ್ಲಿಯೂ ಕೂಡ Prathap Simha ಎಷ್ಟರ ಮಟ್ಟಿಗೆ ತಮ್ಮ ಹೆಸರನ್ನು ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಿದೆ. ಅದರ ಜೊತೆಗೆ Prathap Simha ಅವರನ್ನು ಈಗ ವಿಧಾನಸಭೆಗೆ ಕಳುಹಿಸಿ ಅಲ್ಲಿ ಅವರಿಗೆ ವಿರೋಧ ಪಕ್ಷದ ಸ್ಥಾನವನ್ನು ಕೊಡೋದು, ವಿರೋಧ ಪಕ್ಷದ ನಾಯಕನ ಸ್ಥಾನವನ್ನು, ಅಂದರೆ ಈಗ ಆರ್ ಅಶೋಕ್ ಸ್ಥಾನ ಏನಿದೆಯಲ್ಲ ಅದನ್ನು Prathap Simha ಅವರಿಗೆ ಕೊಡೋದಕ್ಕೆ ಹೈಕಮಾಂಡ್ ನಿರ್ಧಾರ ಮಾಡಿ ಆಗಿದೆ ಅಂತ ಸುದ್ದಿ ಈಗ ಬರ್ತಾ ಇದೆ. ಗೆಳೆಯರೆ, ಇದರ ಹಿಂದೆ ಎರಡು ದೊಡ್ಡದಾಗಿರುವಂತಹ ಪ್ಲಾನ್ ಇದೆ. ಒಂದನೇ ಪ್ಲಾನ್ ಏನು ಅಂದರೆ ಸದನದಲ್ಲಿ BJPಯ ಮಾನವನ್ನು ಉಳಿಸೋದು. ಯಾಕೆಂದರೆ ಈ ಬಾರಿಯ ಸದನದಲ್ಲಿ ಏನೂ ಕೂಡ ಆಗಲಿಲ್ಲ, BJPಯ ಹೈಕಮಾಂಡ್ ಏನೆಲ್ಲವನ್ನ ನಿರೀಕ್ಷೆ ಮಾಡಿತ್ತಲ್ಲ ಅದು ಯಾವುದೂ ಕೂಡ ಆಗಿಲ್ಲ. ಹಾಗಾಗಿ ಅಲ್ಲಿ ಒಬ್ಬ ಸ್ಟ್ರಾಂಗ್ ಆಗಿರುವಂತಹ ವ್ಯಕ್ತಿ ಬೇಕು, ಅದಕ್ಕೆ Prathap Simha ಅವರೇ ಸೂಕ್ತ ಅನ್ನುವಂತಹ ರೀತಿಯಲ್ಲಿ Prathap Simha ಅವರನ್ನು ಅಲ್ಲಿ ಕಳುಹಿಸಿ ಅಲ್ಲಿ ಅವರನ್ನು ಬೆಳೆಸೋದು. ಮತ್ತೊಂದು ಪ್ಲಾನ್ ಏನು ಅಂದರೆ BJPಯಲ್ಲಿರುವಂತಹ ಈ ಆಂತರಿಕ ಗೊಂದಲಗಳು, ಆಂತರಿಕ ಕಿತ್ತಾಟಗಳು ಏನಿವೆಯಲ್ಲ ಅದನ್ನು ಬಗೆಹರಿಸೋದಕ್ಕೆ ಇದೊಂದು ಪ್ಲಾನ್. ಇದರಿಂದಾಗಿ ಬಿಜೆಪಿಯ ಆಂತರಿಕ ಕಿತ್ತಾಟ ಯಾವ ರೀತಿಯಾಗಿ ಬಗೆಹರಿಯುತ್ತೆ ಅಂತ ಈಗ ಯಾರ್ಯಾರು ರೆಬಲ್ ಆಗಿದ್ದಾರಲ್ಲ ಅವರೆಲ್ಲರೂ ಕೂಡ BL Santosh ಅವರ ಬಣದವರು. ಇದು ನಿಮಗೆ ನೆನಪಿರಲಿ. BL Santosh ಅವರು ಯಾವ ರೀತಿಯಾಗಿ ಹೇಳ್ತಾರಲ್ಲ ಆ ರೀತಿಯಾಗಿ ಕೇಳ್ತಾರೆ. ಸೊ BL Santosh ಅವರ ಬಣದಲ್ಲಿಯೂ ಕೂಡ Prathap Simha ಇದ್ದಾರೆ. ಸೊ ಹಾಗಾಗಿ ಇವರೆಲ್ಲರಿಗೂ ಕೂಡ Prathap Simha ಒಂದು ರೀತಿಯಾಗಿ ನಾಯಕ ಇದ್ದ ಹಾಗೆ. ಸೊ ಹಾಗಾಗಿ ವಿರೋಧ ಪಕ್ಷದ ನಾಯಕನ ಸ್ಥಾನವನ್ನು Prathap Simha ಅವರಿಗೆ ಕೊಟ್ಟರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ಖುಷಿಯಾಗಿರ್ತಾರೆ. ಸೊ ಅವರು ಕೂಡ ಒಪ್ಕೊಳ್ತಾರೆ. Ramesh Jarakiholi ಅವರು ಒಪ್ಕೊಳ್ತಾರೋ ಇಲ್ವೋ ಗೊತ್ತಿಲ್ಲ. ಯಾಕೆಂದರೆ Ramesh Jarakiholi ಅವರಿಗೆ ಯಾವ ರೀತಿಯಾಗಿರುವಂತಹ ಅಧಿಕಾರ ಬಿಜೆಪಿಯಲ್ಲಿ ಬೇಕೋ ಗೊತ್ತಿಲ್ಲ. ಸೊ ಹಾಗಾಗಿ Ramesh Jarakiholi ಅವರು ಒಪ್ಕೊಳ್ತಾರೋ ಇಲ್ವೋ ಗೊತ್ತಿಲ್ಲ. ಆದರೆ Ramesh Jarakiholi ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರ ಹಿಂದೆ ಏನು ಒಂದಷ್ಟು ಶಾಸಕರ ಬಣ ಇದೆಯಲ್ಲ ಅವರೆಲ್ಲರೂ ಕೂಡ ಒಪ್ಕೊಳ್ತಾರೆ Ramesh Jarakiholi ಅವರನ್ನ ಬಿಟ್ಟು. ಯಾಕೆಂದರೆ ಅವ್ರು ಯಾವಾಗ ಯಾವ ರೀತಿಯಾಗಿ ಟರ್ನ್ ಹೊಡಿತಾರೆ ಅನ್ನೋದು ಗೊತ್ತಿಲ್ಲ. ಸೊ ನಿಮಗೆ ಅವರ ಬಗ್ಗೆ ಗೊತ್ತಿದೆ. ಸೊ ಈ ಒಂದು ಪ್ಲಾನನ್ನು ಮಾಡಿರುವಂತಹ BJP high command Kumaraswamy ಅವರನ್ನು ಭೇಟಿಯಾಗಿದ್ದಾರೆ. ಕುಮಾರಸ್ವಾಮಿ ಅವರಿಗೆ ಈ ವಿಚಾರವನ್ನು ಹೇಳಿದ್ದಾರೆ. ಕುಮಾರಸ್ವಾಮಿ ಅವರಿಗೂ ಕೂಡ ಇದು ಒಂದು ರೀತಿಯಾಗಿ ಒಳ್ಳೆಯ ನಿರ್ಧಾರ ಅನಿಸಿದೆ. ಯಾಕೆಂದರೆ ತಮ್ಮದೇ ಆಗಿರುವಂತಹ ಕ್ಷೇತ್ರ ಅದು ಯಾವುದು, ಚನ್ನಪಟ್ಟಣ. ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ನಿಲ್ಲಿಸಲಾಗುತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದರೆ DK Suresh ಅವರ ವಿರುದ್ಧ ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ಲುತ್ತಾರಾ? ಯಾಕೆಂದರೆ ಆಲ್ರೆಡಿ ಈಗ DK Suresh ಅವರು ಸೋತಿದ್ದಾರೆ. ಸೊ ಹಾಗಾಗಿ DK Suresh ಅವ್ರನ್ನ ಹೇಗಾದರೂ ಮಾಡಿ ಗೆಲ್ಲಿಸ್ಕೊಂಡು ಬಂದೇ ಬರ್ತೀನಿ ಅನ್ನುವಂತಹ ಒಂದು ಪಣವನ್ನು ಈಗ DK Shivakumar ಅವರು ಈಗ ತೊಟ್ಟಿದ್ದಾರೆ. ಸೊ ಇಂತಹ ರಿಸ್ಕ್ನಲ್ಲಿ ಮಗನ ರಾಜಕೀಯ ಭವಿಷ್ಯವನ್ನು ಮತ್ತೊಂದಿಷ್ಟು ಅಡಕತ್ತರಿಗೆ ಸಿಗ್ಗಿಸೋದು ಬೇಡ. ಸೊ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನೋಡೋಣ, ಸದ್ಯಕ್ಕೆ ಬೇಡ. ಯಾಕೆಂದರೆ ಎರಡು ಬಾರಿಯೂ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರನ್ನ ರಿಸ್ಕ್ನಲ್ಲಿಯೇ ಎಲೆಕ್ಷನ್ಗೆ ನಿಲ್ಲಿಸಿ ಅವರನ್ನು ಸೋಲಿಸಿದ್ದಾಯಿತು. ಸೊ ಈ ಬಾರಿ ಅದನ್ನು ಮಾಡೋದು ಬೇಡ. Prathap Simha ಅಂದರೆ ಆ ಭಾಗದ ಜನರಿಗೂ ಕೂಡ ಒಂದು ರೀತಿಯಾಗಿರುವಂತಹ ಅನುರಾಗವೂ ಕೂಡ ಇದೆ. Prathap Simha ಅವರೇ ಟಿಕೆಟ್ ಕೈ ತಪ್ಪಿದ್ದಕ್ಕೆ ಒಂದು ರೀತಿಯಾಗಿರುವಂತಹ ಏನದು ಸೆಂಟಿಮೆಂಟ್ ಕೂಡ ಅಲ್ಲಿನ ಜನಕ್ಕಿದೆ. ಸೊ ಅದೆಲ್ಲವನ್ನ ಕೂಡ ಯೂಸ್ ಮಾಡಿಕೊಂಡು Prathap Simha ಅವರೇ ಅಲ್ಲಿ ಬೆಸ್ಟ್ ಅಂತ ಕುಮಾರಸ್ವಾಮಿ ಅವರು ಕೂಡ ಒಪ್ಕೊಂಡಿದ್ದಾರೆ. ಕುಮಾರಸ್ವಾಮಿ ಅವರನ್ನು Prathap Simha ಅವರು ಭೇಟಿಯೂ ಕೂಡ ಆಗಿದ್ದಾರೆ. ಆಲ್ಮೋಸ್ಟ್ ಚನ್ನಪಟ್ಟಣ BJP ಮತ್ತು JDS ಅಭ್ಯರ್ಥಿ Prathap Simha ಅನ್ನೋದು ಕನ್ಫರ್ಮ್ ಆಗಿದೆ. ಇದು ಗೆಳೆಯರೇ, BJಪಿಯರು Prathap Simha ಅವರಿಗೆ ಕೊಡ್ತಾ ಇರುವಂತಹ ಬಹುದೊಡ್ಡ ಸ್ಥಾನಮಾನದ ಒಂದಷ್ಟು ಮಾಹಿತಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. Prathap Simha ಅವರು ವಿರೋಧ ಪಕ್ಷದ ನಾಯಕನ ಸ್ಥಾನಕ್ಕೆ ಬೆಸ್ಟಾ ಅಥವಾ ಅವರಿಗೆ ಮತ್ತೆ ಸಂಸತ್ತಿಗೆ ಕಳಿಸಬೇಕಾ ಅನ್ನೋ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.